ಕಡೆ ಹೋಗು.
ಬಮ್ಮ
ವಾ, ನೀವು ಆ ಕಡೆ ಸೈಡ್ ಕೊಡ್ಬೇಕು, ಪ್ರಸಾದ ಬಿಸಿ ಇರುತ್ತೆ, ಕೈ ಸುಡುತ್ತೆ, ಸೈಡಿಗೆ ಕೊಟ್ಬಿಡಿ.
ಯಾರ ಕೊಡಮ್ಮ ಇಲ್ಲಿ ಯಾರು
ಅಲ್ಲಿ ಕೆಳ ಬಂದ್ ಮಗಣೆ, ಈಗಲ್ಲ ಈಗಲ್ಲ ಕೆಳ ಬರ್ತಾರೆ, ಪ್ರಸಾದ ಕೊಟ್ಟು ಕೆಳ ಬರ್ತಾರೆ.
ಇನ್ನೊಬ್ರು ತಡಿ.
ವಾ ಈ ಕಡೆ ಸ್ವೀಟ್ ಇಸ್ಕೊಂಡು ಹೊರವ, ಈ ಕಡೆ ಈ ಕಡೆ ಹಾಸ್ ಹೊರ ಹೊರ ಈ ಕಡೆ
ಏ ಅಕ್ಕ ತುಮ್ಕಿರು
ಬರೋಣ, ಈ ಕಡೆ ಹಾಸ್ ಬರೋಣ.
ನಮ್ಮ ಅಕ್ಕ ತಿನ್ಸು, ನಮ್ಮ ಅಕ್ಕ ತಿಂತಾಳ. ಅಕ್ಕ ಇಲ್ಲಿ ಸ್ಪೀಡ್ ಅಕ್ಕ, ಅಕ್ಕ ಸ್ಪೀಡ್ ಹಾಕ್ತಾರೆ.
ಈಗ ನಿಲ್ಲಲ್ಲ, ಇಲ್ಲಿ ಕೆಳ ಬರ್ತಾರೆ ಅಂತ ಹೇಳ್ತಿಲ್ವಾ?
ಬಾಮ್ಮ ನೀವ ಪಾಪ ನಿನ್ ಕೊಡ ತಕ ಸ್ಪೀಡ್ ಇಸ್ಕೊ, ಸ್ಪೀಡ್ ಹಾಕ್ ಮಗನ, ಇಲ್ಲಿ ಬಾಕಂದ ಈ ಕೆಳಗೆ ಬಾರ ಮಗನೇ, ಕೆಳಗೆ ಬಾರಮ್ಮ, ಇಲ್ಲಿ ಬಾರಮ್ಮ. ಯಾರು ಫೋಟೋ ಇವರ?
ಹ್ಮ್ ಸಾಕು, ಬಾ ಬಾ ಬಾ, ಆಯ್ತು ಬಾ. ಅವ್ರ ಕೈಲಿ ಬೈಸ್ಕೊಂಡು ಬಂದ್ಬಿಡು.
ಶೋಭಾ, ಶೋಭಾ ಏನ್ ಸಮಾಚಾರ? ಅಕ್ಕಂಡ ಶೋಭಾ ಚೆನ್ನಾಗಿದೆ ಬಾ. ಯಾರು
ಅಲ್ಲ, ಬೈಸ್ಕೊಂಡು ಬಂದ್ಬಿಡ್ಬೇಕು.
ಬರ್ರ ಬರ್ರ ಈ ಕಡೆ ಬರ್ರ, ಈ ಕಡೆ ಬನ್ನಿ ಈ ಕಡೆ.
ಒಂದಿನ ಬಂದು ಹಿಂದಿನಿಂದ ಎರಡು
ಅವ್ರು ಹೊಡೆದೇ ಕಳಿಸ್ಬಿಡ್ತಾರೆ, ಹೇಳಕ್ ಹೋಗಲ್ಲ, ಹೊಡೆದೇ ಕಳಿಸ್ಬಿಡ್ತಾರೆ ಇವ್ರು.
ಇಲ್ಲ ಏನು ಓದ್ತೀನಿ ಏನು ಓದ್ತಿದೀಯ? ಬುಕ್ಕಲ್ಲಿ ದುರ್ಗಾ ಸ್ಥಳ ಅಂತ ಬರೀ ಗೊತ್ತಿರುತ್ತೆ ನಿನಗೆ.
ಇಲ್ಲ, ಆ ಕಡೆ ಹೋಗಿ ಬಿಡು, ಆ ಕಡೆ ತಿರ್ಗವ್ರು ಹೆಂಗೋ ಆ ಕಡೆ ತಿರ್ಗಿಸ್ಬಿಟ್ಟು ಅಲ್ಲಿಂದ ಹೋಗು.
ಅವರು ಕೇಳ್ಕೊಂಡು ಕೈಯಿಂದಾಗೋ ಕಾಲಿಂದ ಕಾಲು ಬಂದು
ಇಲ್ಲಿ ಕೆಳ ಬರ್ತಾರೆ ಇರ್ರಣೆ ಹೇಳ್ತೀನಿ. ಪ್ರಸಾದ
ಪಾಪ ಸಿಹಿ ಸುದ್ದಿ ಬರಲಿ ಸ್ವಲ್ಪ ಕೂತ್ಕೊಮ್ಮ. ಬಾಪ ಇಲ್ಲಿ ಬರ ಬರಲಿ ಹೋಗ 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 ಹೋಗ.
ಶ್ರೀ ಕ್ಷೇತ್ರ
ನೋಡ್ರಿ ಭಟ್ರು ಒಂದ್ಸರಿ ಕ್ಲಾಸ್ ಹಾಕಿ, ಇವನಿಗೆ ಕೈ ನೋವಿತ್ತು, ಕೈ ಆಡ್ತಿದೆ ಅಂತ ಬಂದು ಆಟೋ ಡ್ರೈವರ್ ಇವನು ಬಂದು ಪ್ರಸಾದ ಮಾಡ್ತಾನೆ. ಅಕ್ಕಿ ಒದೆ ಕೊಟ್ಟಿದ್ದೆ ಅವನಿಗೆ. ಬೆಲ್ಲ ತಗೊಳ್ಕೊಡ್ಲಿ, ಭಕ್ತರು ಕೊಡ್ಲಿ ಇವತ್ತು.
ಶ್ರೀ ಕ್ಷೇತ್ರ ದುರ್ಗಸ್ಥಳನ.
ದುರ್ಗಸ್ಥಳ.
ಪಾಪ ತಿಂತ ಯಾರು ಇಸ್ಕೊಳ.
ಏ ಶಿವ ಬಲ್ಲೆ
ಫೋನಲ್ಲಿ ನೋಡ್ದು ಫೋನಲ್ಲಿ ನೋಡ್ದು ಅಲ್ಲಿ ತೋಟದಲ್ಲೇ ಕೂತ್ಕೊಂಡು ಅರ್ಕೆ ಮಾಡಿದೆ.
ಬನ್ನಿ, ಒಂದು ನಿಮಿಷ ನಿಮಿಷ. ಹ್ಮ್
ಬರೋದು ನಮ್ಗೆ ಅಡ್ರೆಸ್ಸೇ ಗೊತ್ತಿಲ್ದಲ್ಲೇ ಅರ್ಕೆ ಮಾಡಿದ್ದೆ.
ಹ್ಮ್
ಆಮೇಲೆ ಬ- ಒಂದ್ಸತಿ ಬಂದು ಹೋದು.
ಎಷ್ಟು ಹೇಳ್ತಮ್ಮ? ಹ್ಮ್
ಬಂದು ಹೋದ್ಮೇಲೆ ಈಗ ನಿಮ್ಮ ಮಕ ಒಂದ್ ಸ್ವಲ್ಪ ಕಾಣೋದು, ಈ ದಾರಿ ಕಾಣೋದು, ಗುರ್ತು ಕಾಣಲ್ಲ.
ಯಾವ ಊರು ನಿಮ್ದು?
ಕಾರೇರಿ.
ಚಂದ್ರಪೇಟೆ ಕಾಲೋನಿ. ಆಯ್ತು, ಮೊಸರನ್ನ ಬೆಲ್ಲ.